ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. Rasa Pakka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡಿ, ಮೊಳಕೆ ಕಾಳು, ಹುರುಳಿಕಾಳು, ಮೊಳಕೆ ಕಟ್ಟಿರೋ ಕಾಳು ಸಾಂಬಾರು ಮಾಡೋಕ್ಕೆ ಯಾವ ಥರ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲಿ ಸಾಂಬಾರು ಮಾಡ್ಕೊಂಬಿಡ್ಬೋದು. ಇದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಮೊಳಕೆ ಕಾಳು. ಈಗ ಸಾಂಬಾರು ಮಾಡೋಕ್ಕೆ ಹಿಂಗೆ ಏನೇನು ಬೇಕಂತ ತೋರಿಸ್ತೀನಿ ಬನ್ನಿ. ಹತ್ತೇ ನಿಮಿಷದಲ್ಲಿ ಸಾಂಬಾರು ರೆಡಿ ಆಗುತ್ತೆ ಇದು. ಬನ್ನಿ, ಏನೇನು ಬೇಕು ರುಬ್ಕೋಣ. ಫಸ್ಟು ಮಸಾಲೆ ಏನೇನು ಬೇಕಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿ ಕಾಯಿ ತುರಿ ತುರ್ದನ್ನು ಹಾಕ್ಕೊಳ್ಳಿ, ಇಲ್ಲ ಹಿಂಗೆ ಕಟ್ ಮಾಡೋಣ ಹಾಕ್ಕೊಳ್ಳಿ. ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಗಸಗಸೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಸಿ ಮಸಾಲೆನೇ ರುಬ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹುರ್ಗಡ್ಲೆ ಒಂದು ಮೂರು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಹುರಿದಿರೋ ಹಸಿ ಮೆಣಸಿನ್ಕಾಯಿ ಹುರಿದಿದ್ದೀನಿ. ಇದು ಹುರಿದಿರೋದು ತೊಗೊತಾ ಇದ್ದೀನಿ, ತುಂಬ ಚೆನ್ನಾಗಿರ್ತದೆ ಆ ಥರ ಹಾಕ್ಕೊಂಡ್ರೆ. ಒಂದು ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಹಚ್ಚಿರೋದು ಹಾಕ್ಕೊತಾ ಇದ್ದೀನಿ. ಒಂದು ಒಗ್ಗರಣೆಗೆ ಒಂದು ಹಾಕ್ಕೊತಾ ಇದ್ದೀನಿ. ಟೊಮೊಟೊ, ಸಣ್ಣ ಟೊಮೊಟೊ, ಎರಡು ಟೊಮೊಟೊ ಹಚ್ಚಿರೋದೇ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದೂವರೆ ಸ್ಪೂನು. ನೋಡಿ, ಒಂದು ಚಿಕ್ಕ ಇಂಚು ಚಕ್ಕೆ, ಒಂದು ನಾಲ್ಕು ಲವಂಗ. ಜಾಸ್ತಿ ಮಸಾಲೆ ಹಾಕ್ಕೊತಾ ಇಲ್ಲ, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಮಸಾಲೆ ಹಾಕ್ಕೊಳಲ್ಲ. ಮತ್ತು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಹೆಂಗೆ ಬೇಕು ಹಂಗೆ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಮಸಾಲೆ ರುಬ್ಕೊಂಬಂದಿದ್ದೀನಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ ಮಸಾಲೆ. ನೋಡಿ, ಬನ್ನಿ ಒಗ್ಗರಣೆ ಹಾಕೋಣ. ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತೀನಿ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚೊಂದು ಕುಕ್ಕರು. ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಸಿಡಿತಾ ಇದೆ. ಒಂದು ಸ್ಪೂನು ಇಂಗು ಹಾಕೋಣ.
ಸ್ವಲ್ಪ ಕರಿಬೇವು ಹಾಕೋಣ. ಈರುಳ್ಳಿ ರುಬ್ಬಕ್ಕೊಂದು ಹಾಕಿದ್ದೀವಿ, ಒಗ್ಗರಣೆಗೊಂದು ಹಾಕೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಒಂದೆರಡು ಸೆಕೆಂಡ್ ಫ್ರೈ ಆದರೆ ಸಾಕು. ಟೊಮೊಟೊ ಹಾಕೋಣ. ಟೊಮೊಟೊ ಎರಡು ನಿಮಿಷ ಫ್ರೈ ಆಗಬೇಕು. ನೋಡಿ, ಟೊಮೊಟೊ ಫ್ರೈ ಆಗಿದೆ. ಈಗ ಕಾ ಮಸಾಲೆ ರುಬ್ಕೊಂಡಿದ್ರಲ್ಲ, ಮಸಾಲೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಬೇಕು. ಸಾಂಬಾರ್ಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕ ಉಪ್ಪು. ಇದು ಹಸಿ ಮಸಾಲೆ ಅಲ್ವಾ, ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಕುದ್ರೆ ಸಾಕು, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಎರಡು ನಿಮಿಷ ಕುದಿಬೇಕು. ನೋಡಿ, ಕುದೀತಾ ಇದೆ. ಈಗ ಕಾಳು ಹಾಕೋಣ, ಮೊಳಕೆ ಕಾಳು. ನನ್ನ ಮನೇಲೆ ಕಟ್ಟಿರೋ ಮೊಳಕೆ ಕಾಳು, ಮೊಳಕೆ ಕಾಳು ಹಾಕ್ಕೊತಾ ಇದ್ದೀನಿ. ತರಕಾರಿ ನೀವು ಯಾವ್ದು ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನು ಬರೀ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಈಗಲೇ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಪಾತಿ, ರೊಟ್ಟಿ, ಮುದ್ದೆ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋಣ ಈಗ ಸ್ವಲ್ಪ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಸಹ ನೀರು ಸಾಂಬಾರು ನೋಡಿಕೊಂಡು ಅಷ್ಟು ನೀರು ಹಾಕ್ಕೊಳ್ಳಿ.
ನೋಡಿ, ನಾನು ಇಷ್ಟು ಹಾಕಿದ್ದೀನಿ. ಮತ್ತೆಲ್ಲ ಕುಕ್ಕರ್ ಹೋದ್ಮೇಲೆ ಗಟ್ಟಿ ಇರುತ್ತೆ, ಆಗ ನಿಮ್ಗೆ ಎಷ್ಟು ಗಟ್ಟಿ ತಿಳಿಬೇಕೋ ಅಷ್ಟು ಮಾಡ್ಕೊಬೋದು. ಇದೊಂದು ಕುದಿ ಬರಲಿ. ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಹಾಕಬೇಕು. ಈಗ ಹಸಿ ಕರಿಬೇವು ಹಾಕೋಣ. ಒಂದು ಸ್ವಲ್ಪ ಹಸಿ ಕರಿಬೇವು ತುಂಬ ಚೆನ್ನಾಗಿರುತ್ತೆ. ಈಗ ಹಸಿ ಕರಿಬೇವು ಹೆಂಗೆ ಹಾಕಿದ್ರೆ ವಾಸನೆಯೂ ಚೆನ್ನಾಗಿರ್ತದೆ, ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಕುದಿ ಬರಲಿ. ನೋಡಿ, ಕುದಿ ಬರ್ತಾಯಿದೆ. ಈಗ ಒಂದು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡಿ. ಹಾಕ್ಬಿಟ್ಟು ಮೂರು ವಿಜಿಲ್ ಹಾಕ್ಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡ್ರಿ ಘಮ ಘಮ ಅಂತದೆ. ಈಸಿಯಾಗಿ ಹತ್ತೇ ನಿಮಿಷದಲ್ಲಿ ಸಾಂಬಾರು ರೆಡಿ ಆಗಿಬಿಡ್ತದೆ. ಮೂರು ವಿಸಿಲ್ ಆಗಬೇಕು. ಮೂರು ವಿಸಿಲ್ ಹಾಕ್ತೀನಿ, ಆಫ್ ಮಾಡಿ. ನೋಡಿ, ಸಾಂಬಾರು ಕುಕ್ಕರ್ ತಣ್ಣಗಾಗಿದೆ, ತೆಗೆದಿದ್ದೀನಿ. ಎಲ್ಲ ತೆಗೆದು ಮಿಕ್ಸ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಹದ ಬೇಕೋ ಅಷ್ಟು ಹದ ಮಾಡ್ಕೊಬೋದು. ನಾನು ತುಂಬ ಗಟ್ಟಿಯಾಗಿತ್ತು, ಸ್ವಲ್ಪ ನೀರು ಹಾಕಿ ಹದ ಮಾಡಿದ್ದೀನಿ. ನೋಡಿ, ಎಷ್ಟು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಮೊಳಕೆ ಹುರುಳಿಕಾಳು ಸಾಂಬಾರು. ಸಾಂಬಾರು ರೆಡಿ. ಟೇಸ್ಟ್ ಮಾಡೋದೊಂದೇ ಇರೋದು ಬಾಕಿ. ಕರ್ನಾಟಕದಲ್ಲಿ ಮೊಳಕೆ ಹುರುಳಿಕಾಳು ಅಂದರೆ ಫೇಮಸ್ಸು. ಕರ್ನಾಟಕದಲ್ಲೆಲ್ಲ ಪ್ರತಿಯೊಬ್ಬರು ಕನ್ನಡಿಗರು ಮೊಳಕೆ ಹುರುಳಿಕಾಳು ತಿಂದೇ ತಿಂತಾರೆ. ಎಲ್ಲರ ಮನೇಲಿ ಮಾಡೇ ಮಾಡ್ತಾರೆ. ತುಂಬ ಹೆಲ್ತಿಗೆ ಒಳ್ಳೇದಿದು. ಬನ್ನಿ ಹೆಂಗಿದೆ ಅಂತ ನೋಡಿ ಹೇಳ್ತೀನಿ. ನೋಡಿ, ಬಿಸಿ ಬಿಸಿ ಮುದ್ದೆ ಸಾಂಬಾರು, ಪಕ್ಕದಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರ್ತದೆ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರ್ತದೆ. ನೋಡಿ, ಆಲೂಗಡ್ಡೆ ಚಿಪ್ಪೆ ಸಮೇತ ಹಾಕಿ ಚೆನ್ನಾಗಿರುತ್ತೆ. ಈ ಕನ್ನಡಿಗರು ಈ ಮುದ್ದೆ ಸಾರು ತಿನ್ನೋ ಇದರಲ್ಲಿ ಯಾರೂ ಮಿಸ್ ಮಾಡಲ್ಲ, ಆ ಥರ ಇರುತ್ತೆ. ನೋಡಿ, ಟೇಸ್ಟ್ ಮಾಡಿ ಹೇಳ್ತೀನಿ. ಮುದ್ದೆಗೆ ಅಂದ್ಬಿಟ್ಟಲ್ಲ, ಅನ್ನ ಸ ಅನ್ನಗೆ ಚಪಾತಿ ರೊಟ್ಟಿ ಸಮೇತ ಚೆನ್ನಾಗಿರ್ತದೆ. ತುಂಬ ಟೇಸ್ಟಿಯಾಗಿದೆ, ರುಚಿ ರುಚಿಯಾಗೈತೆ. ಮುದ್ದೆ ಜೊತೆ ತಿಂತಾಯಿದ್ರೆ ತುಂಬ. ಈ ಕಾಳು ಬದನೆಕಾಯಿ ಎಲ್ಲ ಇರುತ್ತಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ಹಿಂಗೆ ಈರುಳ್ಳಿ ಇಟ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರ್ತದೆ. ಹಾಂ, ತುಂಬ ಟೇಸ್ಟಿಯಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.